ಗೊತ್ತಾಗತ್ತಿಲ್ಲ ನಿನಗ?
ಏ ಏನಾಯ್ತ?
ಏನ ಇಲ್ಲಿ ಕಾಯಕತ್ತಿ ಇಬ್ರು ಕೂಡ ಯಾವ ಬರೋರು?
ಎದಕ್ಕೆ ಆಗತ್ತೀರಿ ಇಬ್ರು ನೀವು?
ಮನೇನು ಹೇಳಿದ್ದಿ?
ಏನ್ ಹೇಳಿನಿ?
ಆ ಜಂಗಲಿಂದ ಇದ್ರಾಗ ಜಾಲಿಕಟ್ಟೆಗೆ ಬಾ ಅಂತ ಹೇಳಿದ್ದಿಲ್ಲ?
ಏ ಮಂಗ್ಯಾನ ಮಗನ ಆಕಿ ಇದಕ್ ಬಾ ಅಂದಿರ್ಬೇಕು ನೋಡು. ಅವರು ಬೇರೆ ಕಡೆ ಇರ್ತಾವ, ನಿಂದು ಬೇರೆ ಕಡೆ ಇರ್ತತಿ. ಇಬ್ರು ಕೂಡ ಒಂದ ಕಡೆ ಹೋದ್ರೆ ಅಂದ್ರೆ ಇಡೀ ಊರ್ನ ಅಲ್ಲೇ ಇರ್ತತಿ. ನಿಮ್ಮ ಅರ್ಜಿ
ನೀ ಕಿದಕೋದ್ರ ನಾ ಕಲ್ಲು ಕುಟ್ಲೆ ಮುಂದೆ ಕುಂತು ಬಂತ ಇಲ್ಲ ಬಂತ ಇಲ್ಲ ಬಂತ ಇಲ್ಲ ಅಂತೇಳಿ.
ಇಬ್ರು ನಿಂತು ಏನು ವಿಚಾರ ಮಾಡಕತ್ತೀರಿ?
ಇನ್ನೊಮ್ಮೆ ನೀವು ಹೋಗ್ಬೇಕಾರೆ ಹೇಳ ನನಗ.
ಎದಕ್ಕ?
ಲೂಡೋಣ ಇಬ್ರು ಎದ್ರ ಬದ್ರ ಕುಂತು. ಜೂಪಿ ಲೂಡೋ ಒಂದ್ ರೂಪಾಯಿಕ ನೂರು ರೂಪಾಯಿ ಬರ್ತೈತಿ.
ನೀ ಮೌನ್ ಹಿಂಗಂದ ರಾತ್ರಿ ನೀನ್ ಅರವತ್ತು ರೂಪಾಯಿ ಹೊಯ್ಕೋತ ಹೋಗ್ಯಾವ ನಾನು.
ನಿನ್ನಂತ ಒಂದ್ ಜೋಡಿ ನಿನ್ನವನ ಹೆಂಗಾಗ್ಯಾನ ನೋಡು.
ಏ ನಿನ್ನಂಗ ಆರ್ನೂರು ಬಂದವು.
ಬೇಸ್ ಬಂದವು
ಇಲ್ಲ ರಮ್ಮಿ ಸರ್ಕಲ್ ಆಡೋಣ.
ಏನು
ಅಯ್ಯ ಮೂಗು ಮುರಿತಾಳ.
ದೋಸ್ತ.
ಇಷ್ಟು ಸ್ಪೀಡಾಗಿ ಮುರಿದು ಬಿಡು, ಮೂರು ಕ್ಯಾಂಪಿನ ಪಗಾರ ಒಂದೇ ಸಲ ಕೊಡ್ತೀನಿ ನಾ.
ಮ್ಯಾಗಿಂದ ಒಂದ್ ಬಿಟ್ಟು ಎಲ್ಲ ಅಳಗಾಡಿದು ನೋಡ್ಲಿ ನೀನು. ಚಂದ ಮುರಿತಿ ನೋಡ್ಲಿ.
ಈಕೆ ನೋಡಿದ್ರೆ ಗಲ್ಲ ಕಡಿಬೇಕು ಅನಿಸ್ಬಿಡ್ತಾ, ಏನು ಮಾಡ್ಬೇಕು?
ಇಟ್ಟ್ಯಾಗ ಹೇಳವಂಗ, ಮುಂದಿನ ನಾಟಕ ಬರಂಗಿಲ್ಲ ಮತ್ ನಾ. ಇಟ್ಟ್ಯಾಗ ಹೇಳವಂಗ.
ಬಡಸ್ಕೊಂಡ್ ಸಾವ್ತ ಬಡಸ್ಕೊಂಡ್
ಹೋದ ನಾಟಕದಾಗ ಇದನ್ನ ಹೇಳಿದ್ದೀಗ ಯಾಕೆ ಬಂದಿ? ನನ್ನ ಮ್ಯಾಲ ಲವ್ ಐತಂತ ಬಂದಾಳಕಿ.
ಸುಮ್ಮಿರ್ಲಿ ನೋಡ.
ಏ ಏನು ಸುಮ್ಮಿರ್ತಾರಲೇ ನಿನ್ ತಂದೆ ಅಧಿಗಡ್ತ ಅಂತ ಹೇಳು. ತಡಿ, ತಳಗಿಳಿಸ್ಬೇಕಿದನ್ನ. ಹಾ ಈಗ ಹೇಳಿ ಏನ
ಏನೇನು
ತುರ್ಕನ್ ಪೂರ ವಾಯ ತಂದು ಇಳಿಸ್ಬಿಡು.
ಸರಿ
ಏನ್ ಬೇ ನಿಂದ?
ಏನ್ ಬೇ
ಏ ನನ್ನ ಮಾತೇನೈತಿ ಇಲ್ಲಿ?
ಚಿಗವ್ವ ಏನ್ ಮಾಡಕತ್ತಿದ್ದೇವ?
ಯಾಕ ಚಿನ್ನ ಎಲ್ಲಿ ಹೋಗಿದ್ದಿ?
ಹೇಳು ನನ್ರಣ್ಣ. ಹೋಗಿದ್ನಿ.
ಕಾಯಿಪಲ್ಯ ತರಕ.
ಏನೇನ್ ತಂದಿ?
ಹ್ಮ್ ಉದ್ದನ ಮೂಲಂಗಿ, ಉದ್ದನ ಗಜ್ರಿ, ಉದ್ದನ ಬಾಳೆಕಾಯಿ.
ಮತ್ತೆಲ್ಲ ದುಂಡು ದುಂಡಗಿರ್ತಾವ ನಾವು, ಮತ್ತೆಲ್ಲ ಉದ್ದ ಇರ್ತಾವು. ಗುಂಡನು ಆಲೂಗಡ್ಡೆ ಹಾಗೂ ಟೊಮೆಟೊ, ಈರುಳ್ಳಿ, ಬೀಟ್ರೂಟು, ಕ್ಯಾಬೇಜ್ ಇವು ದುಂಡಗಿರ್ತಾವು.
ಹಂಗ ಯಾಡ ಇವನ್ ಬಾಯಾಗಿಡಕ್ ಬದ್ನಿಕಾಯಿ ತಗೊಂಬ.
ಎಷ್ಟು ಚಂದ ಹೇಳ್ತಾಳೆ, ಉದ್ದನ ಮೂಲಂಗಿ, ಉದ್ದನ ಗಾಜ್ರಿ, ಉದ್ದನ. ಏ ನನ್ನ ಮಾತೇನ ಹೇಳಿಕೊಡು ನನಗೀಗ.
ದೋಸ್ತ ಯಾಕೆ ರೊಚ್ಚಿಗೆ ನೀನು?
ಏನು
ನಿನ್ನು ಏನ್ ಮಾಡ್ಬೇಕ ಈಗ? ಒಟ್ಟಕ್ಕೆ ನೀ ಇಂಪ್ರೆಸ್ ಮಾಡ್ಬೇಕಲ್ಲ ನೀನು.
ಇಂಪ್ರೆಸ್ ಅಲ್ಲ ನನಗ, ನನ್ನ ತೆಕ್ಕಿ ಬಡೋ ಸದ್ದ ತಾಳಿ ಕಟ್ಟಿಸಿ ಹೋಗ್ಬೇಕಕ್ಕಿ.
ಹಾ ಇಷ್ಟ ಇಲ್ಲ?
ಇಷ್ಟ ಹೌದಲ್ಲ ತಡಿ.
ಸರಿ ಸರಿ ನೀ ಸರಿ.
ಏ ನಾ ಕಟ್ ನನ್ನ ತಾಳಿ ಅಂದೇನ?
ನಿನ್ ಬಗ್ಗೆ ಏನ್ರ ಹೇಳ್ತನಕಿಗೆ?
ಏ ನನ್ನ ಬಗ್ಗೆ ಏನು ಹೇಳಕ್ ಹೋಗ್ಬೇಡ, ನನ್ನ ಬಗ್ಗೆ ಎಲ್ಲ ಗೊತ್ತೈತೆ ಆಕಿಗೆ.
ಹಾ ಏ ಗೊತ್ತಿರ್ಲಾರ್ದ ಹೇಳ್ತಾನಲೇನಾ?
ಲುಚ್ಚರನ ಮಗ, ಲೋಪರ್ನ ಮಗ, ಲಫಗನ ಮಗ ಅಂತೆಲ್ಲ ಗೊತ್ತೈತಿ. ಮತ್ತೆ ನೀ ಎಕ್ಸ್ಟ್ರಾ ಹೇಳ್ದಾನ ಬೇಕಾಗಿಲ್ಲ.
ಅದಕ್ಕಿಂತ ಮಿಕ್ಕಿದ್ದು ನಾ ಹೇಳವಿದ್ದೆ ಅಂದ್ರ ಹಾ ನಿನ್ನ ದೊಡ್ಡ ಅವು ಇದ್ದು ಇವು ಇದ್ದು ಎಲ್ಲ ಇದ್ದು ಹೇಳ್ತಾನೆ ಆಕಿ.
ನನ್ನ ಮುಂದೆ ಹೇಳಿ ಆಮೇಲೆ ಆಕಿಗೆ ಹೇಳು. ಹ್ಞೂ ಲೇ ನಾನು ಯಾವ ದೊಡ್ಡ ಹೋದವಲ್ಲಿ?
ಏ ಸುಮ್ಮನೆ ಅವಿ
ಹಿಂಗೆ ಮಾತಾಡ್ಬೇಕ ಈಗ ನಾನು?
ಹೇಳಪ್ಪಿ.
ಅವ್ ಮೂರನೇ ಸ್ಟೇಜ್ನ್ಯಾಗ ಐತವಿ.
ಹ್ಮ್
ನಿಂದ ಮೂರನೇ ಅಂತಸ್ ಮನಿ ಐತ ಹೇಳಿನಕಿ.
ಹೌದು,
ಇನ್ ಕಾರ್ ಗಾಡಿ ನಿಂದ ಕಾರ್ ಗಾಡಿ ಐತ ಹೇಳಿ ಬರ್ತನಕಿ.
ಹೇಳಿ ಹೇಳಿ ಹೇಳು.
ಅವಿ ಅವಂಗ ಕ್ಯಾನ್ಸರ್ನು ಆಗೈತೆ
ಅಪ್ಪಿ
ಹಾ ಹೇಳಿದಿಲ್ಲ?
ದೋಸ್ತ. ಹೇಳಿನ್ ದೋಸ್ತ, ಇನ್ನು ಅದನ್ನು ಹೇಳಿ ಅನ್ ದೋಸ್ತ.
ಹಾ ಹಾ ಅದನ್ನ ಹೇಳು, ಪಟ್ ಹೇಳ ಬಾ. ನನ್ನ ಮುಂದೆ ಏನು ಹೇಳಕ್ ಎಲ್ಲ ಹೇಳಿ ಬಂದ್ಬಿಡು.
ನಿನ್ ಮತ್ತೆ ಏನೇನದಲ್ಲಿ?
ಇದು ಹಿಂದ ಇದು ಬಿಳೆ ಬಿಳೆ ಹಂದಿ ಪಾರ ಮಾಡಿದ್ನಲ್ಲ, ಅಲ್ಲೇ ಕರೆ ಹಂದಿ.
ಹಾಂ ಅವನು ಹ್ಞೂ ಹಿಂದೆ ಹಿಂದೆ ನೆಂಪಾತ್. ಹಾಂ ಹಿಂದೆ ಹಿಂದಿನ ನೆಂಪಾತ್. ಹ್ಞೂ ಹಿಂದೆ ಅವ್ನ್ ಮೌಲಾದಿ ಆಗೈತೆ
ಹಾ
ಅದು. ಹಿಂದಿಂದ ಮೊ ಅದು ಮೂಲಂಗಿ ಬೆಳ್ದದ್ ಮೂರು ಎಕರೆ ಹೊಲ ನಿಂದ ಅಂತ ಹೇಳಿ ಬಂದು ನೋಡುದು.
ಕರೆ ಅಂತ ಹೇಳಿ ಇಲ್ಲ.
ಹ್ಞೂ ಕರಿ ಹ್ಞೂ ಕರಿದಾಗೈತೆ ಕರಿದಾಗೈತಿ ಇಂಥದ್ದಾಗೈತೆ ಅವಿ, ಟಮಾಟೆ ಆಗೈತೆ ಅದು ಹೇಳಿನಿ. ಅಲ್ಲ ಅವು ಮೂಲಂಗಿ ಜೋಡಿ ಟಮಾಟಿ ಗಿಡನೂ ಹಚ್ಚಾರ ಮೂರು ಎಕರೆದಾಗ ಅಂತ ಹೇಳಿದೆ.
ಏ ಯಾವ ಕೊಳತು ಒಗದಿನಲ್ಲ ಅದಕ್ಕೆ ಬೆಳ್ದಾವು.
ಹ್ಞೂ ಅದು ಕೊಳತು ತೆಗೆದು ಒಗದಾರ ಅವು.
ಅವ ಹೇಳಿದ್ದೆಲ್ಲ ಆಗೈತೆ ನನಗ.
ಹೋಗ ಹೋಗ, ನಿನ್ನಂತವ್ನ ಯಾರು ಮದುವೆ ಆಗ್ಲಿ ಆಗಂಗಿಲ್ಲ ಹೋಗ.
ಲೇ ಏನ್ ಹೇಳಿದ್ರಿಲ್ಲ ಅಂತ ಲೇಕಿ, ಏನ್ರ ಹೇಳಿ ಬನ್ನಿ ನೀನು.
ನಿನ್ನ ಇದ್ದದ್ದು ಎಲ್ಲ ಹೇಳಿಲ್ಲ ಆಕೆಗೆ.
ಅಮ್ಮ ಅವೆಲ್ಲ ಹೇಳ್ಯಾನಂತಲ್ಲಮ್ಮ.
ಹೇಳ ಮಗನೇ, ಏನಾಯ್ತು
ಹೋಗ್ ಹೋಗ, ಅವು ಹಾಲು ಕುಡಿಸ್ತಾಳು, ಕುಡ್ದು ಮಕ್ಕೋ ನಿಮ್ಮ
ಮಮ್ಮಿ ಬಗಲ ಕುಂದ್ರಸ್ಕೊರವ್ವ,
ಹೇಳ ಮಗನೇ. ಬಾ ಅಪ್ಪಿ ಬಾ ಬಾ, ಕುಡಿಸ್ತೀನಿ ಬಾ ಬಾ, ಕ್ವಾನಿನ ಹಾಲ್ದ ಬಾ.
ಹಾಲು ಕುಡಂಗಾಗೈತ.
ಮತ್ ಕ್ವಾನಿನ ಹಾಲದ ಹೋಗು. ಏ ನಿಮ್ಮವ್ನು ಮಾಡ್ಕೊಳ್ಳೋ ಹುಡುಗಿ ಯವ್ವ ಅಂದ್ರೆ ಮತ್ತೆ ಏನಂದಳ, ಬಾ ಮಗನ ಆತಾಳ.
ಹ್ಞೂ
ರಸಿಕತೆ ಅನ್ನೋದ ಇಲ್ಲಿ ನಿಮ್ಮ ಅವ್ನು ನಿನಗ
ಕ್ವಾಣ ಕ್ಯಾಸ್ ಹಿಡ್ದತ್ತೇನ?
ಹಾಲು.
ಏ ಅವ ಹೇಳಿದ್ದೆಲ್ಲ ಐತ್ ನನಗ.
ಏನ ಐತಿ ಅದಕ್ಕೆ ಒಲ್ಲ ನಿನ್ನ
ಹ್ಮ್
ಅಲ್ಲ ಕಾರ್ ಐತಿ, ಮೂಲಂಗಿ ತ್ವಾಟ ಐತಿ,
ನಿನ್ನ ಮದುವೆ ಆಗಿ ಎಲ್ಲಿ ನಾನು ರಂಡಿ ಮುಂಡೆ ಆಗಲಿ ಒಲ್ಲಿ ನಾ.
ಹ್ಮ್ ನೀರು
ಆಗು ನಿನಗೂ ಹದಿನೈದು ರೂಪಾಯಿ ಕೊಡ್ತಾರ. ಹ್ಞೂ ಮೂರು ವಾರಕ್ಕೆ ಐದೈದು ರೂಪಾಯಿ ಖರ್ಚು ಮಾಡಿಬಿಡು, ನಾಲ್ಕನೇ ವಾರಕ್ಕೆ ಮಾತ್ರ ರೊಕ್ಕ ಬರ್ತೈತಿ.
ಎದುರು ರೊಕ್ಕ
ವಿಧವಾ ಮಾಸಾಸನ.
ದೋಸ್ತ ನಮ್ಗ್ಯಾಕೆ ಬರುದಿಲ್ಲ ಅವು?
ಆ ನಾವು ಮುಂಡ್ರಂಡ್ಯಾರಲ್ಲ, ಅದಕ್ಕೆ ಬರಲ್ಲ. ಎದಕ್ಕೆ ನಗಾಕತ್ತೆ?
ಹೊಸ ಹೊಸ ಚೀಸ್ ಬರಾಕತ್ತಿದ್ರು ನೋಡಿ ನಿಮ್ಮ ಬಾಯಿಲೆ.
ಹಂಗವು
ನಾವು
ಕೇಳೇ ಇಲ್ಲ ನಾನು ಇತ್ರನ. ನಿಮ್ಮವ್ರು ಏನೇನಾರ ತರ್ತಿರೋ ಏನೇನಾರ ಬಿಡ್ತಿರೋ, ನಿಮ್ಮ ಜೋಡಿ ಕೂಡಿ ಹಳ್ಳ ಹಿಡಿದು ಹೊಂಟಿ ನಾನು.
ಯಾಕ
ಏನು ಇಲ್ಲ, ನಿನ್ನ ದಂಡಿಗೆ ಸೇರ್ಸರ್ ನಾವು.
ಚಿಕ್ಕ ಚಿಕ್ಕ ಪಡಸಲಿಗೆ ಪೂಲ್ಯಾಗ ಮುಳುಗು ಮುಳುಗು ನೀನು.
ಅಪ್ಪಾಜಿ
ತುಂಗಭದ್ರ ಡ್ಯಾಮ್ನಾಗ ಇಟ್ಕೊಂಡ್ಬರ್ತೀನಿ ನಾನು ನೀನು, ಹೆದ್ರ ಬನ್ನಿ
ಅಪ್ಪಾಜಿ
ನಿನಗ ನಿಂದ್ರಾಕ ಆಗೋಲ್ದು, ಎಲ್ಲಿ ತರ್ತೀಯೋ.
ಮಗನೇ.
ಹಾಡ್ಲ
ಏನ್ ಹಾಡ್ತಿ ತಲೆ
ನೀನು ಅಂದಿದ್ದಲ್ಲೇ ಹಾಡತ್ತ.
ಎಲ್ಲ ಅಂದ್ರೆ ಒಲೆ ಏನಕತ್ತಾಳಕಿ.
ಏ ಹಾಡು ಹಾಡನ ಹ್ಞೂ ಅಂದ್ರೆ ಅನ್ಬೋದು.
ಅವ ಹೇಳಿದ್ದೆ ಎಲ್ಲ ಆಗ್ಯಾವ ನನಗ. ನನಗೂ ನೋಡುದು ಅದೇನದು ಹೇಳಿದ್ದೆ ಫಸ್ಟ್ನೇದು ಕಾರ್ ಐತಿ.
ಹಾ ಅದ ಮೌಲಾದಿ.
ಮೂಲಂಗಿ ತೋಟ, ಮೂಲಂಗಿ ತೋಟ,
ಮೂಲ ಮೂಲಂಗಿ ತೋಟ ಐತಿ, ಕಾರ್ ಐತಿ, ಏನ
ಕ್ಯಾನ್ಸರ್, ಕಾರ್ ಗಾಡಿ, ಕಾರ್ ಗಾಡಿ, ರೋಜ್ ಲಿವರ್ಸ್
ಕಾರ್ ಸ್ಟ್ಯಾಂಡ್ ಐತಿ, ಕ್ಯಾನ್ಸರ್ ಅಲ್ಲದು.
ಕಾರ್ ಸ್ಟಾರ್.
ಉತ್ತರ ನಮಗನೆ ಮೂರರೇನು ಹೇಳಿ?
ಮೂರನೇದು ಅದು ಮೂರನೇ ಸ್ಟೇಜ್, ಅದು ಮೂರನೇ ಅಂತಸ್ತಿನ ಮನೆ.
ಆ ಮೂರು ಅಂತಸ್ತು ಬಿಲ್ಡಿಂಗ್ ಐತಿ ನಮ್ದು.
ಮ್ಯಾಗ ಮೂರು ಛತ್ರಿಗೂ ಹಾಕ್ಯಾರ ಅದಕ್ಕೆ, ಒಂದು ಟಾಟಾ ಎ ಸಿ, ಒಂದು ಡಿಸ್ಕ, ಒಂದು ಇದು ಸನ್ ರಿಚ.
ಓಯ್, ಎ I D S ಅಂತ ಬರ್ಸೀನಿ.
ಇದೇನ್ಲೇ ಎಚ್ ಐ ವಿ ಏಡ್ಸ
ಏಯ್,
ಆತ?
any time Indian Dunlop assistant ಅಂತ ಹೇಳಿ. ಹ್ಞೂ, ಮತ್ತೆ ಏಡ್ಸ್ ಅಂತ ಹೇಳಿಗಿಳಿ ಏನ್ ನೀನು?
ಇಲ್ಪ ನಾನು ಅದನ್ನ ಹೇಳಿನಿ, ನೀನು ಅನ್
ಏನಂತ? ಆ ಅದಿಲ್ಲ ಅಂತೇಳಿ ಇಲ್ಲ.
ಅದಿಲ್ಲ ಅಂತೇಳಿ
ಇಷ್ಟೆಲ್ಲ ಅದಾವು ಚಿನ್ನ. ನೋಡ್ ನಾನು ನೋಡ್ ನನ್ನ
ಹೇಳ್ರಣ್ಣ, ಏನ್ ನೋಡ್ಲಿ?
ಏನೈತತ್ ನೋಡ್ತಾರ ಅದ್ರ ದೋಸ್ತ. ಹಂಗೆಲ್ಲ ತೋರಿಸಿದ್ರ ಅರ್ಧ ಮುರ್ಧ ಹಾಕಿನೇ ನೋಡ್ತಾ ಕೂತ್
ಇಲ್ಲ, ನನ್ನ ಮುಂದೆ ಸುಮ್ಮರು. ನನ್ನಂತ ಹುಡುಗ ನಿಂಗೆ ಎಲ್ಲಿ ಸಿಗಲ್ಲ.
ಸಿಗಲ್ಲ.
ಸಿಗಂಗಿಲ್ಲ ಬಿಡು,
ಯಾಕ ಇರಾವ
ಹುಡುಕ್ಯಾ ನೀನು?
ಖರೇನ ಸಿಗಂಗಿಲ್ಲ.
ಒಬ್ಬದಾನ ಇನ್ನೊ ಮೂರು ತಿಂಗಳು ಉಳಿತಾನ.
ಗೂಗಲ್ನಾಗ ಸರ್ಚ್ ಮಾಡಿ ನೋಡು.
ಇರೋದ ನಿನಗೊಬ್ಬಗೈತಿ, ಯಾರಿಗೂ ಇರಂಗಿಲ್ಲ ಅದು.
ಇಲ್ಲ,
ಅಲ್ಲ
ಮೂರ್ ಎಕರೆ ಹೊಲ, ಮೂರ್ ಅಂತಸ್ತಿನ ಮನಿ.
ಹಾ ಹಾ, ನೀ ಅದನ್ನ ಅದನ್ನ ಮುಂದಿಟ್ಟು ಹಚ್ಚು ನೀನು. ಚಿನ್ನ, ನಿನಗೋಸ್ಕರ ನಾನು ಪ್ರಪೋಸ್ ಮಾಡ್ಬೇಕಂತ ಬಂದೀನಿ.
ಹೇಳ್ರಣ್ಣ, ಏನು? ಹೌದಾ?
ಹಾ, ಮಾಡ್ಲ?
ಮಾಡ ಮಾಡ
ಯಪ್ಪ, ನಿನ್ನ ಕಾಲು ಬೀಳತ್ನ ಯಪ್ಪ, ನಿನ್ನ ಕೈ ಮುಗಿತ್ನ ಯಪ್ಪ.
ಬಾ ಅಪ್ಪ, ನೀ ಯಾವ ಕಡಿಮೆ ಆಗಿದೆ ಬಾ.
ನೀ ಯಾವಾಗ ನನ್ನ ಮಗ ಅಲ್ಲೇ ನಿನ್ನ
ನಮ್ಮ ಮೂನ್ ಇಟ್ಟುಕೊಂಡೆ ಅಂತ ತಿಳ್ಕೊ.
ಬ್ಯಾಡಪ್ಪ,
ಆಕಳು ಶಾಂತಿ, ನಾನು ಶಾಂತಿ, ಎರಡು ಶಾಂತಿ ಇರೋದು
ಯಾಕಿರೋಲ್ಲ. ಆದ್ರೆ ನನಗೆ ಇಟ್ಟು ಉಪ್ಪೆ ದಿಪ್ಪೆ ಮಗ ಹುಟ್ಟಕ್ಕೆ ಸಾಧ್ಯ ಇಲ್ಲಪ್ಪ ಇದು.
ಇಲ್ಲ. ನಾನು ಗ್ರಾನೈಟ್ದಾಗ ಹುಟ್ಟಿನಿ ಅಂತ ತಿಳ್ಕೊ.
ಹ್ಮ್ ಗ್ರಾನ್ಯಾಗ ಈಕೇನ್ ಮಾಡಾಕತ್ತಿದ್ದಳು? ಉಳ್ಳಾಗಡ್ಡೆ ಹಚ್ಚಾಕತ್ತಿದ್ದಳನ?
ಇಲ್ಲ, ಕರ್ಕಿ ನೀರಾಗ ಹಾಕಕತ್ತಿದ್ಲು.
ಹಾ, ಅದಕ್ಕೆ ಹುಟ್ಟಿಲ್ಲ ಅವನು.
ಆ ಇಬ್ಬರದು ಇಬ್ಬರು ಹಾಳಾಗಿ ಬರತ್ತೆ. ಯಾರಿಗಾರ ಹುಟ್ಟುವಲ್ಯಾಕೆ ನಾನು ತೊಗೊಂಡು ಏನು ಮಾಡಮದಿ?
ಹ್ಞೂ ಈಗ ನಾವು ಯಾರಿಗೆ ಹುಟ್ಟಿವೋ ನಮಗೆ ಹುಟ್ಟೋದ್ರ ಬಗ್ಗೆ ವಿಚಾರ ಮಾಡೋಣ ಅಪ್ಪಾಜಿ.
ಭೂಮಿಗೆ ಒಂದು ಒಳ್ಳೆ ರತ್ನ ಬಂದೈತಿ ಸಾಕು. ಹ್ಞೂ, ವಿಚಾರ ಮಾಡೋಣ.
ಹ್ಞೂ
ಈಕೆ ಅರ್ಜೆಂಟ್ ಒಂಬತ್ತು ಹಡಿಬೇಕು ಒಂದ ವರ್ಷದಾಗ.
ಒಂಬತ್ತ ನಾ ಟ್ರೈ ಮಾಡ್ತೀನಿ
ಏ ನೀನೇ ತೊಗೊಂಡು ಏನು ಮಾಡ್ಬಾರ, ನಿಂದ ತಂದು ತುರುಕ ಅಲ್ಲಿ.
ಮತ್ತ.
ನೀನು ಭಾಳ ಚಂದ ಹಾಡ್ತಿ ಅಂತ ಅದಕ್ಕೆ ನಾ ಆಕೆ ಪ್ರಪೋಸ್ ಮಾಡಕ್ಕೆ ಹೋಗ್ತೀನಿ.
ಹಾಂ ಹಾಂ ಹಾಂ
ಚಂದಾಗಿ ಹಾಡು ಹಾಡು.
ಆಯ್ತು ದೋಸ್ತ, ನಾ ಹಾಡು ಹಾಡಿಗೆ ಹುಚ್ಚಾಗಿ ಲೊಚ್ಚತ್ತೇಳಿ ಮೋತಿನ ನೆಕ್ಕಿರ್ಬೇಕಾಕೆ ಹಂಗೆ ಆಡ್ತೀನಿ.
ಹ್ಞೂ,
ಹೋಗ್, ಯಾಕೆ ಜಳಕ ಮಾಡಿಲ್ಲನ?
ಬೇಡ, ಇಲ್ಲ, ಈಗ ವಿಮಲ್ ಉಗುಳಿ ಬಂದೀನಿ ಅದಕ್ಕೆ. ಹಾ, ready, one two three four, come on.
ಮಾಡು ಮಾಡು. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ದನಿಯಲ್ಲಿ, ಸಿಗದೆ ಹೋದೆಯ ಜಾಗದಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ ವಿಧಿಯಲೋ ನಿನ್ನ.
ಸಾಕ್ ಬಿಡು
ಏ
ಅಪ್ಪಾಜಿ. ಮೊನ್ನೆ ಮೊಹರಂದಾಗ ಹಲ್ಲಿ ಹೋಗಿ
ಇದಲ್ಲ ಮ್ಯೂಸಿಕ್. ಸತ್ಯ ಸತ್ಯಪ್ಪ ಕುಣಿಗೆ ಹೊಂಟೆಪ್ಪ, ಸತ್ಯ ಸತ್ಯಪ್ಪ ಕುಣಿಗೆ ಹೊಂಟೆಪ್ಪ, ಇದನ್ನ ಹಾಡ್ತು. ಏ ನೀನ್ ನಾವು ಬೋಸುಡಿಕೆ ಸತ್ತಿನ ಎಲ್ಲ ನಾ ಇಲ್ಲಿ.
ನೀ ಏನ್ ಅಂದಿದ್ದಿ?
ಏನು ರೊಮ್ಯಾಂಟಿಕ್ ಸಾಂಗ್ ಆಡನ್ ನಾನು.
ಮತ್ತಿದು ರೊಮ್ಯಾಂಟಿಕ್ ಅಲ್ಲ.
ಯಾ ರೊಮ್ಯಾಂಟಿಕ್ ಸಾಂಗ್ಲೇ? ಕುಣಿಗೆ ಕ್ಲಬ್ ಲಬ್ ಹೊಯ್ಕೊಳ್ಳೋ ಸಾಂಗ್ ಇದು.
ನಾನು ಫಸ್ಟ್ ಟೈಮ್ ಆಡಾಕ್ತಾನ ದೋಸ್ತ, ಏನೋ ಅಡ್ಜಸ್ಟ್ ಮಾಡ್ಕೋಬೇಕು. ಈಗೇನು ಬೇರೆ ಆಡ್ಲ್ಯಾ?
ಹಾ ಬೇರೆ ಚಂದ ಹಾಡು.
ಆಯ್ತು ಹಾಡ್ತಾನ ಹೋಗು.
ತಡಿ, ಗುಲಾಬಿ ಬೇಕಲ್ಲಿಕ್ಕಿಗೆ
ಅದ್ರಾಗ ರಗಡ್ದವನಲ್ಲೇ.
ತೋ ಗುಲಾಬಿ.
ಇದೇನು ಹಂಗ್ಯಾಕೆ ತಳಗ್ ಬಾಗೈತ ಅದು?
ಇದು ಸುರ್ಪಾನ ಹೂವ, ಬಿಸಿಲು ಬಂದಾಗ ಹೇಳ್ತತಿ ಇಲ್ಲ ಮಕ್ಕೊಂಡಿರ್ತತಿ.
ಆಯ್ತು, ಹೌದೌದು ಹೌದು, ಅದ ಸುರ್ಪನವೇ ಇರ್ಲ ಹೋಗು.
ಇದ್ರಾಗ ಹರಿದ್ರ ಗಿಡ ಹಾಳಾಗಲ್ಲ. ಹಾ ಪ್ರಿಯ,
ಬೆಟ್ಟದಂತ ಮನಸ್ಸು ಒಡೆಯಿತ, ಬೆಂಕಿಯಂತ ಕಣ್ಣು ಕರಗಿತ, ಪುಟ್ಟಪ್ಪ ಮ್ಯಾಕ ಹೊಂಟಪ್ಪ. ಅಪ್ಪಾಜಿ ಮಾಡಿದೆ,
ಏನು ಹೋಳಿಗೆ ಚಪಾತಿ ಮಾದ್ಲಿ ಮಾಡ್ಲೇನಿ ಇಲ್ಲಿ?
ಮತ್ತೇನ ಮಾಡ್ತನಂದಿದ್ದಲ್ಲ,
ಎಲ್ಲ ಸತ್ತಾರ ಪದ ಹಾಡಿದ್ರೆ ಲವ್ ಬರ್ತೈತೆ ಅಲ್ಲಿ ಅದಕ್ಕೆ.
ಎಂತದ್ರ ಹಾಡ್ಬೇಕು? ಓ, ಆಕಿ ನಿನ್ನ ಕೈ ಹಿಡಿಬೇಕನ್
ಉರುಪ್ಲೆ ಪಟ್ಟ ಬಂದು ಸಟ್ನ ಗಲ್ಲ ಕಡ್ದು ಬೆಲ್ಲ ಕೊಡ್ಬೇಕು ನನಗೆ ಅಂತದ ಹಾಡು.
ದೋಸ್ತ.
ಎಂತಾವ್ ಗೊತ್ತಾನ? ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಇನ್ನೇನು ಕೆಲಸ ನಂಗೂ ನಿಂಗು ಡಿಂಗು ಡಾಂಗು ಡಿಂಗು ಇಂಥವು ಹಾಡು. ಏ ಬೋಸುಡಿಕೆ ಹಾ ಹಾಡು.
ಇದಕ್ಕೆ ಚಂದ ಹಾಡ್ತಂತ. ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲಂತೂ ಹರಸುತ್ತಿದೆ ಈ ರಕ್ಷಾ.
ಎಂತ ಅಣ್ಣ ತಂಗಿಲೇ ನೀವು? ಜನ ಮತ್ತೆ
ನಾವ್ಯಾಕಾಗುಲ್ಲ ಅನ್ನ ತಂಗಿ
ಪಿಂಡ್ರಿ ಮಗ ನೀವು ಅಲ್ಲಲೇ. ಏಯ್ ಇವು ಅಲ್ಲಲೇ,
ಮತ್ತೆ ಅಂತಲೇ.
ಹಿಂಗಿರ್ಬೇಕು ಯಪ್ಪ.
ಹಾ,
ಲೇ ಲವ್ ಬರ್ತತಿಲ್ಲ ನಿನಗೆ ಎಲ್ಲಾರ ಲವ್ ಲೇ ಎಡೆದಾಗೆಲ್ಲೋ ನಿಮ್ಮ ಒಂದು ಜಾಲೆಗಿಟ್ಟಿ ಒಂದು ಮನೆಗಿಟ್ಟಿ ನಿಮ್ಮ ಮೌನ ತಿಳಿಯಂಗಿಲ್ಲ.
ನೀ ಏನು ಕುಣ್ಯಾಗಿಟ್ಟೆ ನಿನ್ನವನ್ನ ಒಟ್ಟು ಹಿಂಗಿಲ್ಲ ಹಿಂಗ.
ಹಿಂಗ್ ಹಿಂಗ ಇದು ಯಾವ್ದಂದ್ರ ಅ ಆ ಇ ಈ ಹ್ಞೂ ಇಂಥವು. ಹ್ಞೂ ಅಂತ ನಮ್ಮ ತಲೆಗೆ ತಂದು ಹಸ್ತಾನ. ಹಾ ready, one two come on.
ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳು ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ.
ಅಲ್ಲಿ ನಿಮ್ಮವ್ವ ಅದಾಳ ಹೋಗಿ ಕೊಡ್ತಾಳ.
ಒಂದು ಬಟ್ಲ ತಾ ಬಟ್ಲ ಅಡ್ಡಾಡಿ ಬರ್ತೀನಿ. ಏ ನನಗೆ ಯಾಕೆ ಸುತ್ತ ಇವ
ಏ ಹ್ಮ್ ನಿನಗೆ ಚಲೋ ಹಾಡು ಹಾಡಿ ಪ್ರಪೋಸ್ ಮಾಡಕ ಇಬ್ಬರನ್ನ ಒಂದ್ ಮಾಡಿ ನಂಗೆ ಹೊಯ್ಕೋತ ಹೋಗ್ಲ
ಇಂಥವಲ್ಲಲೇ. ಓ ಹೆಂಗ್ ಹೆಂಗ ಹಾಡು.
ಅಲ್ಲ, ಪ್ರಪೋಸ್ ಮಾಡಕ್ ಇಷ್ಟೊತ್ತನ ಟೈಮ್ ತಗೊಂಡ್ರೆ ಇಬ್ರು ಕೂಡ ನೀವು.
ನೀನು.
ಏ ತಡಿಬೇ, ನಿನಗೇನು ಗೊತ್ತ?
ಆ
ಏ ಬಂದ್ ಏನ ಏ ಬಾ ಲವ್ ಮಾಡುವ ಅಂತ ಯಾರು?
ತೋರ್ಸ ಸಡ್ಲ ಬಿಟ್ರೆ ನಿನ್ನ ನೆತ್ತಿ ಮೇಲೆ ಕಾಲಿಡ್ತಾಳೆ ಆಕೆ, ತೋರಿಸ್ಲೇಕೆ ತಗ ತೋರಿಸ್ಲೇಕಿಗೆ.
ಏ
ಏನ್ ಏನ್ ಉಳಿಸಿ ಇಲ್ಲಿ ತಗ ತೋರ್ಸಕ
ಹ್ಮ್ ಇದು ಬಾಡಿ ತೋರಿಸ್ಲೆ.
ಸುಮ್ಮನೆ ಏನ್ ಬಾಡಿ ತೋರ್ಸಲೇ ಬೋಸುಡಿಕೆ? ಇದಲ್ಲ ಇದಲೇ. ಹ್ಮ್ ಯಾವ್ದದು ಹಾಡು?
ಯಾವ್ದಲೇ?
ಜೊತೆಯಾಗಿ ಇಂಥವು ಹಾಡಲೇ.
ಅಲ್ಲ, ನೀ ಯಾಕೆ ಲಕೋ ಹೊಡೆದಂಗ ಮಾಡಕತ್ತಿ? ಸುಮ್ ನಿಂದ್ರ.
ಇಲ್ಲ, ನಾನ ಶಿವರಾಜ್ ಕುಮಾರ.
ಹ್ಮ್ ಹ್ಮ್
ಹ್ಮ್ ನೀನ ರಾಧಿಕಾ
ಹೇಗೆ ಸು ಹೇಗೆ
ಇಬ್ರು ಕೂಡ ಅಣ್ಣ ತಂಗಿ ಪಿಕ್ಚರ್ ತೆಗೀರಿ.
ಸುಧಾರಾಣಿಲೇ ಬಾ ನನ್ನ ನಿನ್ನ ಆಸೆ.
ಇಲ್ಲೇ ನಾ ಯಾಕೆ ಹಾಡಕ್ ಹೋಗ್ಲಿ? ನಾ ಅಂತ ಮನುಷ್ಯ ಅಲ್ಲ ಹೋಗ. ನಾನು ಮುಂದೆ ಅಂದಂಗೆ ಇನ್ನೊಬ್ಬರಿಗೆ ಹಣಕ್ಕೆ ಹೋಗ್ಬೇಡ.
ಕಾಲ್ ಬೀಳ್ತೀನಿ ಅಪ್ಪ ಹಾಡ.
ಹ್ಞೂ ನಾವು ಯಪ್ಪ ಯಪ್ಪ ತಾನೇ ಹಾಡಂಗಿಲ್ಲ ಮರ ಹೋಗು.
ಹಂಗೆ ಮಾಡ್ಬೇಡ ಯಪ್ಪ. ಇಲ್ಲೋಡ ಹಿಂಗ ನಾನು ನೀ ಹಾಡ ಹಾಡಿಗೆ ನಾನು ಶರ್ಟ್ ಬಿಚ್ಚಿಬಿಟ್ರೆ ಇಂಪ್ರೆಸ್ ಆಗ್ಬಿಡ್ಬೇಕು ನನಗೆ.
ಆಯ್ತು ಲಾಸ್ಟ್ ಹಾಡು.
ಹ್ಞೂ ಹ್ಞೂ
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ.
ಜಾಲ್ಯಾಗ ಬಾ ತಂಗಿ, ಕಬ್ಬಿನ ಪಡ್ದಾಗ ಬಾ ತಂಗಿ. ಏನು ಬೇಡ, ನಾನು ಹಾಡ್ತೇನೆ ಸುಮ್ಮರು, ಬೇಕಾಗಿಲ್ಲ ನನಗೆ.
ಹ್ಞೂ ಹಾಡು ಆಯ್ತು ಹೋಗ್ಲೆ.
ಮಾಮ ಯಾವ್ದಾರ ಚಲೋದು ಸಿನಿಮಾ ರೆಕಾರ್ಡ್ರಾಗ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. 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 ಹುಡುಗಿ ಕಲ ಕಲ ಕಣ್ಣಾಕಿ ಕತ್ತಲದಾಗ ಕಾಣುವಾಕೆ.
ಸರಿ ಇಲ್ಲಿ
ಪಟ್ನ ಹಿಡ್ಕೊ, ಪಟ್ನ ಕಿಲಿಕೆ ಕೊಡು, ಕೈ ಹಾಕು, ಕಿಲಿಕೆ ಕೊಡು. ಏ ಮೂಗ್ನ್ಯಾಗ ನಿಂಬಿಕೆ ಹಿಂಡು, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ನನಗೇನು ಪಿಡಿಸ್
ಲಿಂಬ ಲಿಂಬ ಲಿಂಬಿಕಾಯಿ ಹಿಂಡಕ್ಕೆ ಲಿಂಬು
ಎದಕ್ಕೆ ಪಿಡಿಸ್ ಬಂತೆ ನನಗೆ?
ಏ
ಸರ್ಬತ್ ಮಾಡಕ್ಕೇನು?
ಏನದು ಎದಕ್ಕೆ ಕೆಬ್ಬಣ ಯಾಕೆ ಕೊಟ್ಟಿ?
ಅಲ್ಲ, ಮತ್ತೆ ಪೀಡ್ಸ್ ಬಂದಿತ್ತು
ಯಾಕೆ ಬಂತ? ಹುರುಪಿಂದಿದ್ ರೆಕಾರ್ಡ್.
ಇದು.
ಕಿವ್ಯಾಗ ಧುಮುಕಿ, ಮೂಗ್ನ್ಯಾಗ ಧುಮುಕಿ,
ಮೂಗ್ನ್ಯಾಗ ಜುಮ್ಕಿ ಹಾಕೋತಾರ. ನಿಮ್ಮ ಕೊಬ್ಬರಿ ಹಣ್ಣು ಎಲ್ಲಿ ಅದು?
ಹೆಂಗ
ನಿಮ್ಮ ನಿನ್ನ ಹುರುಪ್ನ್ಯಾಗ ಹಂಗಿದ್ದದ್ದು ಗೊತ್ತಿಲ್ಲ, ಈ ಮಗಗೆ ಪ್ಯಾಚ್ ಹಾಕಿದ್ದದ್ದು ಗೊತ್ತಿಲ್ಲ.
ಹೋಗಿ ಹೋಗಿ ಎಂಥವ್ನ ಲವ್ ಮಾಡು.
ನನ್ನ
ಹುರುಪ್ ಹೆಚ್ಚಾಗಿ ನೀನ ಕಳ್ದಿ, ನಾ ಏನ್ ಮಾಡ್ಲಿ?
ನಡುರಾತ್ರಿ ಎರಡು ಗಂಟೆಗೆ ಶೀಲ ಹಾಳು ಮಾಡಿದೆ ಇಲ್ಲಿ.
ನಾ ಹಾಲು ಮಾಡಿಲ್ಲ, ನೀ ಹುರುಪ್ನ್ಯಾಗ ನಿನಗೆ ನೀನ ಹಾಳು ಮಾಡ್ಕೊಂಡಿ ಮಗನ, ನೀನ ಕಳ್ಕೊಂಡಿ.
ಕಳದ್ನ್ಯ ನಾನ
ಹೆಂಗ್ ಮಾಡಿದ್ರೆ ಸುದ್ದಾಗಂಗಿಲ್ಲ.
ಈಗ ಸತ್ತು ನನ್ನ ಲವ್ನ್ಯಾಗ ಹುಚ್ಚಾಕಿ ನೀನೀಗ.
ಅಕ್ಕಿನ
ನನ್ನ ಬಾಡಿ ತೋರಿಸಿದ್ರೆ ನನ್ನ ಕಟ್ಸ್ ನೋಡಿ ಹಿಂಗೆ ಪಿಟ್ಸ್ ಬರ್ತೈತಿ ಈಗ.
ಒಬ್ಬೊಬ್ಬ ತೋರ್ಸ್ ನೋಡ್ತೀನಿ,
ನೋಡ್ತೆ,
ಎಲ್ಲಿವಿನ ಹಂದ್ರ ಬಿಟ್ರೆ ಏನೂ ಇಲ್ಲ ಅದ್ರಾಗ.
ನಿನ್ನ ಅವಶ್ಯಕತೆ ಈಗ ನನಗಿಲ್ಲ. ನಾ ಎಲ್ಲ ಹೇಳ್ಕೊಂತೀನಿ.
ತೋರ್ಸ್.
ಹ್ಮ್ ಹ್ಮ್
Your mind in old business, okay?
Okay
ಏನು ತಿಳ್ತೇನೆ? ಓಕೆ ಅಂದ. ನೀ ಕಣ್ಣು ಮುಚ್ಚ ಅಂತ ನೋಡ, ಕಣ್ಣು ಮುಚ್ಚ, ಕಣ್ಣು ಬ್ಲಾಸ್ಟ್ ಅದ ನೀನು. ಕುಕ್ಕಡಿ
ಕುಕ್ಕಡಿ
ಇದು ಪಕ್ಕಡಿ.
ಪಕ್ಕಡಿ ಪಕ್ಕಡಿ
ಆ ಅದಕ್ಕೆ ಲವ್ ಮಾಡಕತ್ತಿಲ್ಲ ನನ್ನ. ನನ್ನ ಶೇಪ್ ನೋಡು ಅಷ್ಟ ನೀನು. ಇದು ನೀ ಗಳಿಸ್ಬೇಕಾದ್ರೆ ಮೂರು ಸೀಸನ್ ಮನ್ಯಾಗ ಕುಂತು ಉಣ್ಬೇಕು ನೀ.
ಪಾಡಕೈತ್ ನೋಡಿ.
ದುಡಿಯಕ್ಕೆ ಹೋದ್ರ ದಪ್ಪ ಎದಕ್ಕೆ ಇದಕ್ಕೆ ಮತ್ತು ಲಾಕ್ಡೌನ್ಯಾಗ ಅದನ್ನ ಮಾಡಿದ್ನ
ಎಲ್ಲಿ ಕಾನೆಲ್ಲಿ ಕಾನೆ ಎಲ್ಲವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ, ಬಾಳ ಮಂದಿನ ಮೆತ್ತನ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ.
ಬಿಡು. ಸರಿ, ನಾ ಏನೋ ಮಾಡಿದ್ರೆ ಆಕಿನ ಇಂಪ್ರೆಸ್ ಮಾಡೋ ಸಲುವಾಗಿ ಅಕ್ಕಿ ಸಮಯ ನೀ ಯಾಕೆ ಬಂದು ಅಂಬರ್ತಿಲಿ?
ದೋಸ್ತ, ನೀ ಹಿಂಗೆ ಮಾಡಿದೆ ಅಂದ್ರೆ ಅಕ್ಕಿ ಇಂಪ್ರೆಸ್ ಆಗಂಗಿಲ್ಲ, ನಾನ ಒಂದು ಕೈ ಆಗೇ ಬಿಡ್ತೀನಿ.
ಹ್ಞೂ ಸೋಮ್ಯರ ಬಾ, ಏನು ಬೇಕು ನಿಂಗೆ?
ಏನಿದು?
ಇದು ಹಾಗೇವು.
ಹಾಗೇವು ಅದೇನು?
ಈ ಕಡೆ ಒಂದು ಕ್ವಿಂಟಲ್ ಜೋಳ ಹಾಕ್ತೀನಿ, ಈ ಕಡೆ ಒಂದು ಕ್ವಿಂಟಲ್ ಮೆಕ್ಕೆಜೋಳ ಹಾಕ್ತೀನಿ.
ಹಾ ಹಾಕ್ತಿ,
ಆರು ವರ್ಷ ಬಿಟ್ಟು ಬಂದ್ರೆ ಅಲ್ಲೇ ಇರ್ತಾವೆ, ಒಟ್ಟ ಹೋಗಲ್ಲ ಅವು.
ತೆಳಗ ಬೀಳಂಗಿಲ್ಲ.
ನೋಡಿದೆ ಅಲ್ಲಿನ ಮೈಕ್ ಐತಿ, ಇಲ್ಲಿ ಯಾಕೆ ಬರ್ತಿ?
ಅದು ಏನ ಇದನ್ ಮಾಡಾಕ್ತಿದ್ದಿಲ್ಲ.
ಅದು ಹಾರುವಲ್ಲ, ಅದಕ್ಕೆ ಕೈ ಹಾರ್ಸಾಕತ್ತೀನಿ. ಸಲಗ ಸಲಗ ನೀ ಮಲಗ.
ಏ
ಹಾ, ಅಯ್ಯೋ ಬನ್ಸಂಗ್ ಜಾತ್ರೆಗೆ ಇದನ್ನ ಬಕ್ಕೊಂಡು ಹೆಸರು ನನಗೂ. ಇವ್ ಇವ್ನ ಟ್ರೂಪಿ ಬಂದಾಗ ಹೊಳಿತಾವ ಎಲ್ಲವು ಡೈಲಾಗ್ಗಳು.
ಹಾ,
ಬಾ, ಏನು ಇಷ್ಟೊತ್ತನ
ಅಲ್ಲ, ಇಷ್ಟೊತ್ತನ ಪ್ರಪೋಸ್ ಮಾಡಕ್ ಇಷ್ಟು ಟೈಮ?
ಮತ್ತೇನು? ಏ ಬಾರಿ ಬಾ, ಲವ್ ಮೇಡಮ್ ಬಾ.
ಹಾ, ಏಯ್
ಅಡೇ ಏನು ಎಲ್ಲಿಂದ
ಮಳೆ ಹತ್ತೈತಿ ಅಲ್ಲಿ.
ಬಗಲ ಕೈ. Wow, smell secret of my energy. Eight P M ವಾಸನೆ ಬರಕತ್ತೈತೆ ಇವತ್ತೆ.
ಛೀ,
ಏನ್ ಚೀ ಬಗಲಿಲ್ಲ ನೀನು? ಯವ್ವ ಸೇಂಟ್ ಹಾಕ್ಕೊಂಬರ್ತೀರಿ ಗೊತ್ತಿಲ್ಲ ನನಗೆ. ಎಲ್ಲರೂ ನಾರ್ತಾವ ಯವ್ವ, ಜಗತ್ತಿನ ನಾರ್ಲಾರ್ದ ಮನುಷ್ಯನ ಇಲ್ಲ. ನಾರ ಹದಿನೈದಕ್ಕೊಮ್ಮೆ ಜಳಕ ಮಾಡಿ ದಿನ ಮಾಡ್ತಾವ ಇವು.
ಅದ್ರಾಗ
ಏಯ್ ಮಾಡ್ತಾವ.
ಎದಕ್ಕೆ ದಿನ ಮಾಡ್ತೀರಿ ಹೇಳು? ನಿಮ್ಗನ್ಸುತ್ತ ಅಯ್ಯೋ ನಾನು ಅರಕತ್ತೀನಿ, ಅಯ್ಯೋ ನಾನು ಅರಕತ್ತೀನಿ. ಎದಕ್ಕೆ ವೇಸ್ಟ್ ಮಾಡ್ತೀರಿ ಅವ ನೀರು?
ಆಗ
ನಾನು ನೋಡಿ ಕಲೀರಿ.
ಹಾ
ನಾವು ಜಳಕ ಮಾಡಿದ ನೀರು ಹೋಗಿ ನಿಂತು ಅದು ಪಾಚಿ ಗಟ್ಟಿ ಸೊಳ್ಳೆ ಕುಂತು ಡೆಂಗ್ಯೂ ಮಲೇರಿಯಾ ಎಲ್ಲ ಎದಕ್ಕೆ ಬರ್ತಾವು?
ಎದಕ್ ಬರ್ತಾವ?
ನಿಮ್ಮಿಂದನ ದಿನ ಜಳಕ ಮಾಡ್ತಾರಲ್ಲ ನಿಮ್ಮವ್ರು, ನಿಮ್ಮಿಂದನ.
ನಿಮ್ಮಿಂದ ಏನು
ನಮ್ಮಿಂದ ಏನೂ ಬರಲ್ಲ.
ಏನು ಬರಂಗಿಲ್ಲ.
ನಾ ಹಿಂಗೆ ಓಡಾಡಿ ಬಿಡ್ತೀನಿ ನಿಂಗೆ ನೀರು ಹಾಕಿ ಒಟ್ಟ ನೀರು ನಿಂದ್ರಲ್ಲ.
ಬರಲ್ಲ. ಒಂದು ಮಾತು ಹೇಳ್ತೀನಿ,
ಹಾ
ಯಾರು ಹೇಳು?
ನನ್ನ ಜೋಡಿ ಚೆನ್ನಾಗಿ ಯಾರು ಡ್ಯಾನ್ಸ್ ಮಾಡ್ತಿರ್ಲ
ಯಾ ಎದಕ್ಕೆ ಡ್ಯಾನ್ಸ್?
ಹಾ,
ಅವ್ರಿಗೆ ಒಂದು ಮುತ್ತು ಕೊಡ್ತೀನಿ.
ಆ
ಮುತ್ತು ಮುತ್ತು
ಇವ್ ಸರ ಮಾಡಿ ಕೊಳ್ಳ ಕಟ್ಬಿಡವು.
ಕ್ಯಾನ್ಸರ್ ಇಲ್ಲ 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 ಇಲ್ಲ, ಇದಕ್ಕೆ ಒಪ್ಪಲ್ಲ ನಾನು.
ಯಾಕ
ಹೇಳಿಲ್ಲ, ಮೊದಲು ಮುತ್ತು ಕೊಡ, ಆಮೇಲೆ ಡ್ಯಾನ್ಸ್.
ಕಿಸ್ ಕೊಡ್ತೀನಿ, ಕಿಸ್
ನಡಿ
ಅವಾಗ ನೀ ಕೊಡಲ್ಲ, ನನಗೆ ಗೊತ್ತದ, ಹಂಡ್ರೆಡ್ ಪರ್ಸೆಂಟ್ ಗೊತ್ತೈತಿ ನನಗೆ.
ಲೇ.
ಅಯ್ಯ ಲಕ್ಷ್ಮವ್ವ, ನೀನು ನೋಡಕತ್ತಿ ಈಗಲ್ಲ, ನಾನು ಭಾಳ ವರ್ಷ ಆಯ್ತು. ಏನು ನಿಂದು ಏನು ಟೈಮ್ ಆಗೈತಿ? ಐದು ಗಂಟೆ ತನಕ ಬಿಡೋದು ನೀನು.
ನಾಲ್ಕು
ಕೊಡ್ಲಾ?
ನಾ ಸೋತೀನಿ, ಅವನ ಕೂಡ ಡ್ಯಾನ್ಸ್ ಮಾಡು.
ಹ್ಮ್
ಏನು ಹಾಂ ಡ್ರೆಸ್ ಮಾಡ್ಕೊಂಬರಕ್ಕೆ ಟೈಮ್ ಏನು ಹೇಳು?
ಏನು ನಿಂದಿರ್ಬೇಕಿಲ್ಲಿ.
ಎಲ್ಲಿ ಕೊಟ್ಟಿ?
ಏ ನಾವು ಇಟ್ಟು ಗೊತ್ತಾಗ್ಲಿಲ್ಲ. ಹಿಂಗ್.
ಅದ ಮೈಕಿನ ಕೂಡ ಡ್ಯಾನ್ಸ್ ಮಾಡು.